ಹಾಯ್ ಎಲ್ಲ ವಿದ್ಯಾರ್ಥಿಗಳಿಗೆ EDUcare Karnataka ಚಾನಲ್ಗೆ ಸ್ವಾಗತ. ನನ್ನ ಹೇರ್ ಸ್ಟೈಲ್ ನೋಡೋಕೆ ಬರ್ತದೆ ನನಗೆ. ಓಕೆ, ಹಾ, ವಿಷಯ ಏನು ಅಂತ ಹೇಳಿದ್ರೆ, ಈ ಒಂದು ಕ್ವಶನ್ ಏನಿದೆ ಅದನ್ನ ಸ್ಟಾರ್ಟಿಂಗ್ ಅಲ್ಲಿ ಒಂದೆರಡು ವಿದ್ಯಾರ್ಥಿಗಳು ಕೇಳಿದ್ರು, ವೆಬ್ಸೈಟ್ ಅಲ್ಲಿ ವಿಚಾರಣಾ ಲಿಂಕ್ ಅಂತ ಬಂದಿದೆ, ಅದು ಏನು ಅಂತ. ಅದ್ರ ನಂತರ ಅವ್ರಿಗೆ ಹೇಳಿದೆ ನಾನು ಅದ್ರ ಮೀನಿಂಗ್ ಏನು ಅಂತ. ಅದ್ರ ನಂತರ ತುಂಬಾ ಸ್ಟೂಡೆಂಟ್ಸ್ ಕೇಳಲಿಕ್ಕೆ ವಿಚಾರಣಾ ಲಿಂಕ್ ಅಂತ ರಿಲೀಸ್ ಮಾಡಿದ್ರೆ ಅದು ಯಾಕೆ ರಿಲೀಸ್ ಮಾಡಿದ್ರೆ, ಅದು ಎದಕ್ಕೆ ಯೂಸ್ ಆಗುತ್ತೆ, ಕೌನ್ಸಿಲಿಂಗ್ ಬೇಕಾದು ಅಂತ ಕೇಳ್ತಾ ಇದ್ರು. ಅದಕ್ಕೋಸ್ಕರ ಈ ವಿಡಿಯೋನ ಮಾಡ್ತಾ ಇದ್ದೀನಿ. ಓಕೆ, ವಿಷಯ ಏನು ಅಂತ ಹೇಳಿದ್ರೆ, ಆ ವಿಚಾರಣಾ ಲಿಂಕ್ ಯಾರಿಗೆ ಅಂತ ಹೇಳಿದ್ರೆ, ಈಗ ಕೌನ್ಸಿಲಿಂಗ್ ನ ಯಾವುದೋ ಒಂದು ಸ್ಟೆಪ್ ಅಲ್ಲಿ ಪ್ರಾಬ್ಲಮ್ ಅನ್ನ ಫೇಸ್ ಮಾಡ್ತಾ ಇದ್ರೆ, ನೀವೇನು ಪ್ರಾಬ್ಲಮ್ ಅನ್ನ ಫೇಸ್ ಮಾಡ್ತಾ ಇದ್ದೀರಾ ಅದನ್ನ ಕೆದವರು ತಿಳಿಸಬಹುದು ಆ ಒಂದು ವಿಚಾರಣಾ ಲಿಂಕ್ ಅಂತ ಏನು ಆಪ್ಷನ್ ಇದೆ ಅದರ ಮೂಲಕ. ಸೊ ಅದನ್ನ ನೀವು ಕ್ಲಿಕ್ ಮಾಡಿ ಚೆಕ್ ಮಾಡಿದ್ರೆ ಅಲ್ಲಿ ಯಾವ ಕೋರ್ಸ್ಗೋಸ್ಕರ ನೀವು ಆ ಒಂದು ವಿಚಾರಣೆ ಮಾಡಬೇಕು ಅಂತ ಇದ್ರ ತೋರಿಸ್ತಾರೆ. ಅಂದ್ರೆ ಯು ಜಿ ಸಿ ಟಿನ, ನೀಟಾ, ಸೊ ಇದನ್ನ ಕೇಳ್ತಾರೆ. ಸೊ ಯಾವ ಕೋರ್ಸ್ಗೋಸ್ಕರ ನೀವು ಆ ಒಂದು ಎಂಕ್ವೈರಿ ಲಿಂಕ್ ಅನ್ನ ಕ್ಲಿಕ್ ಮಾಡಿದಿರಾ ಅದನ್ನ ಮೊದಲಿಗೆ ಸೆಲೆಕ್ಟ್ ಮಾಡ್ಕೋಬೇಕು. ಅದರ ನಂತರ ಈ ಕೌನ್ಸಿಲಿಂಗ್ ಅಲ್ಲಿ ಯಾವುದೇ ಪ್ರಾಸೆಸ್ ಆಗಿರ್ಲಿ, ಬೇಕಿದ್ರೆ ಆಪ್ಷನ್ ಎಂಟ್ರಿ ಆಗಿರ್ಲಿ, ಈಗ ಡಾಕ್ಯುಮೆಂಟ್ ವೆರಿಫಿಕೇಶನ್ ಸ್ಲಿಪ್ ರಿಲೇಟೆಡ್ ಆಗಿರ್ಲಿ, ಮುಂದೆ ಚಾಯ್ಸ್ ಎಂಟ್ರಿ ಬಗ್ಗೆ ಆಗಿರ್ಲಿ, ಅಥವಾ ಅಡ್ಮಿಷನ್ ಟೈಮಲ್ಲಿ ಆಗಿರ್ಲಿ, ಅಥವಾ ಏನು ಯಾವುದೇ ರೀತಿಯಲ್ಲಿ ಪ್ರಾಬ್ಲಮ್ ಅನ್ನ ಫೇಸ್ ಮಾಡ್ತಾ ಇದ್ರೆ ಆ ಒಂದು ವಿಚಾರಣಾ ಲಿಂಕ್ ಅಂತ ಏನು ಕೊಟ್ಟಿದ್ದಾರೆ, ಸೊ ಅದ್ರ ಮೂಲಕ ನೀವೇನು ಪ್ರಾಬ್ಲಮ್ ಅನ್ನ ಫೇಸ್ ಮಾಡ್ತಾ ಇದ್ದೀರಾ ಅದನ್ನ ಕೆದವರಿಗೆ ತಿಳಿಸಬಹುದು ಆ ಒಂದು ವಿಚಾರಣಾ ಲಿಂಕ್ ಏನು ಕೊಟ್ಟಿದ್ದಾರೆ ಅದರ ಮೂಲಕ. ಸೊ ಅದು ಯಾರಿಗೆ ಅವಶ್ಯಕತೆ ಇದೆ, ಯಾರು ಪ್ರಾಬ್ಲಮ್ ಅನ್ನ ಫೇಸ್ ಮಾಡ್ತಿದ್ದಾರೆ ಅವರು ಯೂಸ್ ಮಾಡ್ಕೋಬಹುದು. ಎಲ್ರಿಗೂ ಆ ಒಂದು ಲಿಂಕ್ ನ ಅವಶ್ಯಕತೆ ಇರೋದಿಲ್ಲ. ಬಟ್ ಹಾ, ಯಾರಿಗಾದ್ರೂ ಅವಶ್ಯಕತೆ ಇದ್ರೆ ಅವ್ರು ಯೂಸ್ ಮಾಡ್ಕೊಂಡು ಅವ್ರೇನು ಪ್ರಾಬ್ಲಮ್ ಅನ್ನ ಫೇಸ್ ಮಾಡ್ತಿದ್ರೆ ಅದನ್ನ ಸಾಲ್ವ್ ಮಾಡ್ಕೋಬಹುದು. ಓಕೆ, ಇದಿಷ್ಟು ವಿಷಯ ಆಗಿತ್ತು. All the best. Jai Hind, Vande Mataram.